ಇಂದು ಶಿವಶರಣಿಯಾಗಿರ್ತಕ್ಕಂಥ ಮಾದೇಶ್ವರ ಸ್ವಾಮಿಯ ಕಥೆಯಲ್ಲಿ
ಹಾ ಹೌದು.
ಶಿವಶರಣೆ ಆಗಿರ್ತಕ್ಕಂಥ ಶಂಕಮನ ಕಥೆ ಭಾಗವನ್ನ ಹಾಡಿ ಅಂತ ಹೇಳಿದ್ದಾರೆ.
ಹಾ ಹಾ
ಶಂಕನ ಶಂಕಮನ ಕಥೆಯನ್ನ ಹಾಡೋಣ.
ಹೌದು.
ಹ್ಮ್ ನನ್ನ ಹಾಲಂಬೋಡಿ ಮಾದೇವ ನೀ ಅರಗಣ್ಣ ಬಿಟ್ಟು ನೋಡೆಯ, ಹಾಲರುವಿ ಮೇಲುವಿನ ದಂಡೆ
ನಾಡಿ ಬಂದು
ಎಲ್ಲಿದೆಯಪ್ಪ ಮಾದೇವ ನಿನ್ನ ಭಕ್ತರ ದುಡುವ ನೋಡೆಯ, ಮಕ್ಕಳ ನೋಡಿ ರಕ್ಷಣೆ ಮಾಡುವ ಉತ್ತರ ದೇಶದ
ಮಾದೇವ
ಆಹಾ ಕೋಗಿಲವೆದ್ದು ಕೊಂಬೆಗಳೇರಿ
ಮಾದೇಶ್ವರನ
ರಾಗವೆತ್ತಿ ದುಡ್ಡು ಮಾದೇವನ ಪಾದವ ಬೀಳುತ್ತವೆ ನೋಡು. ಆಹಾ ಕಂಚಿನ ಕಂಸಾಳೆಯು ಚಂದ ಪಂಚೈದ ಗೊಂಡೆಯಿಂದ, ನಮ್ಮ ಗುಡ್ಡಗಳ ಕೈಗಾಲುವು ಚಂದ ದೊಡ್ಡ ಮನೆ ಒಳಗೆ. ಬೆಟ್ಟದ ಮಾದೇವ ಬರುವಾಗ
ಹುಟ್ಟು ಕಲ್ಲು
ನನ್ನ ಬೆಟ್ಟದ ಮಾದೇವ ಬರುವಾಗ
ಸ್ವಾಮಿ ಹುಟ್ಟು ಕಲ್ಲು ಗುಡು ಹುಟ್ಟಿದವು
ಅಲ್ಲಿ ಅವರು ನೆಟ್ಟವರೆ ಕಾವಿ ತಾಳವ ನಡು ಬೆಟ್ಟದ ಮ್ಯಾಲೆ, ನಡು ಬೆಟ್ಟದ ಮ್ಯಾಲೆ ಅವರು ನೆಟ್ಟವರೆ ಕಾವಿ ತಾಳವ ನಡು ಬೆಟ್ಟದ.
ನಡು ನಡು ಬೆಟ್ಟದ ಮ್ಯಾಲೆ
ಆ ಕೋಲು ಮಂಡೆ ಕೆಂಗುಮ ದೇವ ಕೋರಣ್ಣಗೆ ದಯ ಮಾಡವರೇ, ಕೋರಣ್ಯ ನೀಡಮ್ಮ. ಹರಹರ ನನ್ನಪ್ಪಾಜಿ ಉತ್ತರ ದೇಶದವರು ಹುಲಿವಾನದವರು ಮಲೆ ಮಹದೇಶ್ವರ ಸ್ವಾಮಿ.
ಹೌದು
ಹುಟ್ಟಿದ್ದು ಉತ್ತರ ದೇಶವಂತೆ, ಬೆಳೆದದ್ದು ಕತ್ತಲ ರಾಜ್ಯವಂತೆ, ಬಂದದ್ದು ಬಾಳೆಲೆ ಸೀಮೆ, ನಿಂತದ್ದು ಏಕಾಂಗಿ ಮಲೆ.
ಹೌದು.
ಮಹದೇಶ್ವರ ಸೇರಿದ್ದು ಕುಂತೂರು ಮಠ. ಕುಂತೂರು ಮಠವನ್ನ ಸೇರಿ ಪಂಚೇಳು ದೀಕ್ಷೆಯನ್ನು ಪಡ್ಕೊಂಡು ಮಾತಿಗೆ ಮರದೇವರಾಗಿ, ನೀತಿಗೆ ಲಿಂಗವಂತನಾಗಿ, ಚಂದಕ್ಕೆ ಚಂದ್ರಶೇಖರ ಮೂರ್ತಿಯಾಗಿ ನನ್ನಪ್ಪಾಜಿ ಏಳುಮಲೆ ಕೈಲಾಸದಲ್ಲಿ ಬಂದು ನೆಲೆಸಿದ ಮೇಲೆ ಯಾವುದು ಅಂದ್ರೆ ಅದು ಕಾಡು.
ಹೌದು. ಹೌದು. ಹಾ
ಆನುಮಲೆ, ಜೇನುಮಲೆ, ಗುಂಜುಮಲೆ, ಗುಲುಗುಂಜುಮಲೆ, ಕಡದುಮಲೆ, ಕಂಬತ್ತು ಮಲೆ, ರುದ್ರಾಕ್ಷಿಮಲೆ, ಭದ್ರಾಕ್ಷಿಮಲೆ, ಮಹೇಂದ್ರ ಮಲೆ, ಈಭೂತಿ ಮಲೆ, ಕೊಂಗನಾಡು ಪ್ರದೇಶ, ಕೊಯಮತ್ತೂರು ದೇಶ, ಬೇಡದಪ್ಪನ ಕಣಿಮೆ, ಸೀಗೆ ಸಿರಿಗಂಧ ಕತ್ತರಿಸು ಕಡುವಾರ ಉತ್ತರಿಸುಡುವಾರ ಸೀಗ ಮರದ ಗುತ್ತಿ ಕೆಮ್ಮತ್ತಿ ಮರದ ನೆರಳಲ್ಲಿ ಅವರು ಏಳು ಬಾಯಿ ಅನ್ನುತ್ತದಲ್ಲಿ ಎಣ್ಣೆಂಬ ಜಾತಿ, ಕರಿತಲೆ ಜಾತಿ ಕಣ್ಣೆತ್ತಿ ನೋಡಬಾರದು ಅಂತ ಬಂದು ಆ ಕಾಡು ಮಲೆ ಒಳಗೆ ನೆಲೆಸ್ತರಂತೆ.
ಹಾ ಹಾ ಹೌದು.
ಆಗ ಈ ಕಾಡು ಮಲೆ ಒಳಗೆ, ಈ ಬಿದಿರುಗುತ್ತಿ ಒಳಗೆ ಸ್ವಾಮಿ ಬಂದು ನೆಲೆಸಿದ ಮೇಲೆ ನಾನಿಲ್ಲಿ ಗುಡಿಗೋಪುರವನ್ನ ಪಡ್ಕಬೇಕು, ನಾನು ಶಿಷ್ಯರ ಪರಂಪರೆಯನ್ನ ಪಡ್ಕಬೇಕು ಅಂತೇಳಿ ಅವರು ದಿವ್ಯ ದೃಷ್ಟಿಲಿ ನೋಡುವಾಗ ಆ ಕಾಡಲ್ಲಿ ವಾಸ ಮಾಡ್ತಕ್ಕಂಥವ್ರು ಯಾರು?
ಹಾ ಹಾ ಹೌದು. ಹಾ ಯಾರು? ಕಾಡು ಕುರುಬರು.
ಕಾಡು ಸೋಲಿಗರು, ಕಾಡು ಕುರುಬರು. ಹೀಗಿರುವಾಗ ಅವನು ಕುಲದಲ್ಲಿ ಕೂಡ ಒಕ್ಕಲೆಗೌಡ,
ಹಾ ಕುಲದಲ್ಲಿ ಕುಲ ಒಕ್ಕಲೆಗೌಡ
ಏ ಕುಲದೊಳಗೆ ಜಾತಿಯ ಒಳಗೆ ಅಮ್ಮನಿಯ ಶಾಲೆಗ ಅಂತರುಗಾರ.
ಕಲೆಗೌಡ ಇಳೆಯ ಇಳೆಯ.